ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಉಪ್ಪಿನ ಡಬ್ಬಿಯಲ್ಲಿ ಈ ವಸ್ತುವನ್ನ ಯಾರಿಗೂ ತಿಳಿಯದಂತೆ ಬಚ್ಚಿಟ್ಟು ಬಿಡಿ. ಕೇವಲ ಮೂವತ್ತು ದಿನದಲ್ಲಿ ಅದೆಷ್ಟು ಹಣ ಬರುತ್ತೆ ಅಂದ್ರೆ ನಿಮಗೆ ನಿಮ್ಮ ಕಣ್ಣುಗಳನ್ನೇ ನಂಬೋದಕ್ಕಾಗೋಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಪ್ರತಿದಿನ ಉಪ್ಪನ್ನ ಎಲ್ರೂ ನೋಡೇ ನೋಡ್ತಾರೆ. ಅಡುಗೆ ಮನೆಯಲ್ಲಿ ನೋಡ್ತಾರೆ, ಊಟದ ತಟ್ಟೆಯಲ್ಲಿ ನೋಡ್ತಾರೆ. ಇನ್ನು ನಾವು ತಿನ್ನೋ ಪ್ರತಿ ಆಹಾರ ಖಾದ್ಯದಲ್ಲೂ ಉಪ್ಪು ಇದ್ದೇ ಇರುತ್ತೆ. ಇದರಲ್ಲಿ ಏನು ವಿಶೇಷ ಅಂತೀರಾ? ಇಲ್ಲೇ ಇರೋದು ಟ್ವಿಸ್ಟು. ಅದೇನು ಮಹಾಬಿಡಿ ಉಪ್ಪಲ್ವಾ ಅಂತ ರಾಗ ಎಳೆದ್ರು ಇಲ್ಲೇ ನೋಡಿ ನೀವು ಫೇಲ್ ಆಗ್ಬಿಡ್ತೀರಾ. ಮಾಮೂಲಿ ಉಪ್ಪು ಅಂತ ತಾತ್ಸಾರ ಮಾಡ್ಬೇಡಿ ಮರ್ರೆ. ಉಪ್ಪಿನ ಮ್ಯಾಟ್ರು ಬಾರಿ ಇಂಟ್ರೆಸ್ಟಿಂಗ್ ಆಗಿದೆ. ಇಂಟ್ರೆಸ್ಟಿಂಗ್ ಒಂದ್ ಕಡೆ ಇರ್ಲಿ, ಉಪ್ಪಿನ ಡಬ್ಬಿಲಿ ಈ ವಸ್ತು ಯಾರಿಗೂ ಗೊತ್ತಾಗದ ಹಾಗೆ ಇಟ್ರೆ ತಿಂಗಳಲ್ಲಿ ಅದೆಂತ ಹಣ ಬರುತ್ತೆ ಗೊತ್ತಾ? ಹೇಳ್ತೀನಿ, ಈ ವಿಡಿಯೋ ಮಾತ್ರ ನಿಮ್ಮ ಜೀವನ ಬದಲಿಸುವುದರಲ್ಲಿ ಡೌಟೇ ಇಲ್ಲ ಬಿಡಿ. ಈ ವಿಷಯ ನೀವು ತಿಳಿಬೇಕು ಅಂದ್ರೆ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಲೇಬೇಕು. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅನ್ನೋ ಗಾದೆ ಮಾತು ಕೇಳೇ ಇರ್ತೀರಾ. ಇದ್ರಲ್ಲೇ ಗೊತ್ತಾಗುತ್ತೆ ಉಪ್ಪಿಗೆ ಎಂತ ಶಕ್ತಿ ಇದೆ ಅಂತ. ಉಪ್ಪು ಅಡುಗೆಗೆ ಮಾತ್ರ ಸೀಮಿತನಾ? ಖಂಡಿತ ಇಲ್ಲ. ಅಡುಗೆ ಮಾತ್ರ ಅಲ್ಲದೆ ಈ ಉಪ್ಪಿನಿಂದ ಅದೆಷ್ಟು ಪ್ರಯೋಜನಗಳಿವೆ ಅನ್ನೋದು ತಿಳಿದ್ರೆ ನಿಜಕ್ಕೂ ಅಚ್ಚರಿ ಪಡ್ತೀರಾ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿರಲಿ, ಮನೆಯಲ್ಲಿ ಎಂಥದ್ದೇ ವಾಸ್ತುದೋಷಗಳಿರಲಿ, ಎಲ್ಲವನ್ನ ನಿವಾರಿಸಿ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮನೆಗೆ ಸಿಗುವಂತೆ ಮಾಡಿ ಹಣದ ಮಳೆಯನ್ನ ಸುರಿಸಿ ಕೋಟ್ಯಾಧಿಪತಿ ಆಗೋಕೆ ಉಪ್ಪು ನೆರವಾಗುತ್ತೆ. ಉಪ್ಪಿನ ಈ ಸಣ್ಣ ಉಪಾಯ ನಿಮ್ಮ ಜೀವನದಲ್ಲಿ ಕೆಲವೇ ದಿನಗಳಲ್ಲಿ ಬದಲಾವಣೆ ತರುತ್ತೆ. ಇದು ತಂತ್ರಶಾಸ್ತ್ರದಲ್ಲಿ ಹೇಳಿದಂತಹ ಉಪಾಯ. ಈ ಒಂದು ಟ್ರಿಕ್ಸ್ನ ಟ್ರೈ ಮಾಡಿ ಲಕ್ಷಾಂತರ ಜನ ಲಾಭ ಪಡೆದುಕೊಂಡಿದ್ದಾರೆ. ಸಾವಿರಾರು ವರ್ಷಗಳ ಹಳೆಯ ರಹಸ್ಯವನ್ನ ಇವತ್ತು ನಿಮಗೂ ಹೇಳ್ತಾ ಇದ್ದೀವಿ. ನೀವಿದನ್ನ ಟ್ರೈ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಜೇಬಿನಲ್ಲಿ, ಲಾಕರ್ನಲ್ಲಿ, ಮನೆಯಲ್ಲಿ ಹಣದ ಮಳೆಯೇ ಆಗೋದು ಖಚಿತ. ಹಂಡ್ರೆಡ್ ಪರ್ಸೆಂಟ್ ನಿಜವಾಗಿ ಹೇಳ್ತಿದ್ದೀವಿ ಕೇಳಿ. ನೀವು ಈ ಉಪಾಯವನ್ನ ಮಾಡಿದ್ರೆ ನಿಮ್ಮ ಜನ್ಮ ಜನ್ಮಾಂತರದ ಕಷ್ಟ, ವಾಸ್ತುದೋಷ, ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತೆ. ಜೊತೆಗೆ ಇದನ್ನ ಸರಿಯಾದ ಮುಹೂರ್ತದಲ್ಲಿ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಹಣದ ಮಳೆಯಾಗುತ್ತೆ. ಹಣ ಬರೋ ಎಲ್ಲಾ ದಾರಿಗಳು ತೆರೆದುಕೊಳ್ಳುತ್ತೆ. ಅಷ್ಟೇ ಅಲ್ಲ, ನಿಮ್ಮ ವ್ಯವಹಾರದಲ್ಲೂ ವೃದ್ಧಿಯಾಗುತ್ತೆ. ಧನ, ಸಂಪತ್ತು, ಐಶ್ವರ್ಯ ಎಲ್ಲವೂ ನಿಮ್ಮ ಪಾಲಾಗುತ್ತೆ. ಇದು ಕೇವಲ ನಿಮ್ಮ ಜೀವನದಲ್ಲಿ ಮಾತ್ರವಲ್ಲ, ನಿಮ್ಮ ಮನೆಯ ಪ್ರತಿಯೊಬ್ಬ ಸದಸ್ಯನ ಜೀವನದಲ್ಲಿ ಪರಿವರ್ತನೆ ತರುತ್ತೆ, ಅಭಿವೃದ್ಧಿಯನ್ನ ತರುತ್ತೆ. ಅಡುಗೆ ಮನೆಯಲ್ಲಿಟ್ಟಿರೋ ಉಪ್ಪು ನಿಮ್ಮ ಜೀವನದ ಮೇಲೆ ನೇರವಾದ ಆರ್ಥಿಕ ಪರಿಣಾಮಕ್ಕೆ ಕಾರಣವಾಗುತ್ತೆ ಅನ್ನೋದು ಗೊತ್ತಾ? ಹೌದು, ಜ್ಯೋತಿಷ್ಶಾಸ್ತ್ರದಲ್ಲಿ, ವೇದ ಪುರಾಣಗಳಲ್ಲೂ ಇದನ್ನ ಹೇಳಲಾಗಿದೆ. ಮನೆಯಲ್ಲಿ ಉಪ್ಪಿನ ಡಬ್ಬಿ ಖಾಲಿ ಆದ್ರೆ ನಿಮ್ಮ ಬಳಿ ಇರೋ ಹಣವೂ ಖಾಲಿಯಾಗುತ್ತೆ. ಜೊತೆಗೆ ವಾಸ್ತುದೋಷಕ್ಕೂ ಇದು ಕಾರಣವಾಗುತ್ತೆ. ಉಪ್ಪಿನ ಬಗ್ಗೆ ನೀವು ಮಾಡೋ ಸಣ್ಣ ನಿರ್ಲಕ್ಷ್ಯ ನಿಮ್ಮ ಜೀವನದಲ್ಲಿ ಭಾರಿ ದೊಡ್ಡ ನಷ್ಟ ತರುತ್ತೆ. ಯಾವ ಮನೆಯಲ್ಲಿ ಉಪ್ಪನ್ನ ಸರಿಯಾಗಿ ಉಪಯೋಗಿಸ್ತಾರೋ ಆ ಮನೆಯಲ್ಲಿ ಹಣದ ಕೊರತೆಯೇ ಇರೋದಿಲ್ಲ. ನೀವು ಕೋಟ್ಯಾಧಿಪತಿಗಳಾಗಲು ಬಯಸ್ತೀರಾ? ಮನೆಯಲ್ಲಿ ಏಳು ತಲೆಮಾರು ಕೂತು ತಿನ್ನುವಷ್ಟು ಹಣ ಇರ್ಬೇಕು ಅಂತ ನೀವು ಆಸೆ ಪಡ್ತೀರಾ? ಹಾಗಿದ್ರೆ ವಿಡಿಯೋವನ್ನ ಕೊನೆಯ ತನಕ ನೋಡಿ, ಯಾಕಂದ್ರೆ ಇದರಲ್ಲಿ ಉಪ್ಪಿನ ಸಣ್ಣ ಉಪಾಯ ಹೇಳ್ತಿದ್ದೀವಿ. ಇದು ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಬದಲಾವಣೆ ತರುತ್ತೆ. ಹಾಗಿದ್ರೆ ಆ ಉಪಾಯ ಏನು ಅನ್ನೋದನ್ನ ಹೇಳ್ತೀವಿ ಕೇಳಿ. ಮೊದಲ ಉಪಾಯ ಬಡತನ ನಿವಾರಿಸೋ ಉಪಾಯ. ಮನೆಯಲ್ಲಿ ಬಡತನ ಹೆಚ್ಚಾಗಿದೆಯಾ? ಮನೆಯ ಕುಟುಂಬದ ಸದಸ್ಯರ ಜೊತೆಗೆ ಉತ್ತಮ ಬಾಂಧವ್ಯ ಇಲ್ವಾ? ಅಥವಾ ನೀವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿದ್ರೂ ಕಷ್ಟಗಳು ಮುಗಿಯೋದೇ ಇಲ್ವಾ? ಮನೆಯಲ್ಲಿ ಅಭಿವೃದ್ಧಿಯೇ ಇಲ್ಲ ಅಂತಾದ್ರೆ ನೀವು ಈ ಸಣ್ಣ ಉಪಾಯವನ್ನ ಮಾಡಿ ನೋಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚುತ್ತೆ, ಮನೆಯ ಅಭಿವೃದ್ಧಿ ಉನ್ನತಿಯೂ ಆಗುತ್ತೆ. ಅದಕ್ಕಾಗಿ ನೀವು ಮಾಡ್ಬೇಕಾಗಿರೋದು ಏನಂದ್ರೆ, ಗುರುವಾರ ಬಿಟ್ಟು ಬೇರೆ ಯಾವುದೇ ದಿನ ಮನೆಯನ್ನ ಒರೆಸುವಾಗ ಆ ನೀರಿಗೆ ಉಪ್ಪನ್ನ ಬೆರೆಸಿ ನೆಲ ಒರೆಸಿ. ಆದರೆ ಗುರುವಾರ ತಪ್ಪಿಯೂ ಮನೆ ಒರೆಸಬೇಡಿ, ಇದರಿಂದ ನಕಾರಾತ್ಮಕತೆ ಹೆಚ್ಚುತ್ತೆ. ಒಂದು ವೇಳೆ ನೀರಿಗೆ ಉಪ್ಪು ಬೆರೆಸಿ ವಾರದಲ್ಲಿ ಒಂದು ದಿನ ನೆಲ ಒರೆಸಿದ್ರೆ ನಕಾರಾತ್ಮಕ ಶಕ್ತಿ ನಾಶವಾಗಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಇದರಿಂದ ಮನೆಯಲ್ಲಿ ಉನ್ನತಿಯಾಗುತ್ತೆ. ಮನೆಯಲ್ಲಿದ್ದ ಪ್ರತಿಯೊಬ್ಬ ವ್ಯಕ್ತಿಯೂ ಅಂದುಕೊಂಡ ಕೆಲಸ ನೆರವೇರುತ್ತೆ. ಜೊತೆಗೆ ವಾಸ್ತುದೋಷಗಳು ನಿವಾರಣೆಯಾಗುತ್ತೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಹಣ ಬರೋದೇ ನಿಂತಿದೆ ಅಂದ್ರೆ, ನೀವು ಎಷ್ಟೇ ಕೆಲಸ ಮಾಡಿದ್ರೂ ಹಣ ಉಳಿಯೋದೇ ಇಲ್ಲ, ಸುಖ ಸುಮ್ಮನೆ ಹಣ ಖರ್ಚಾಗಿ ಹೋಗ್ತಿದೆ, ಇದರಿಂದ ಸಾಲ ಹೆಚ್ಚಾಗ್ತಿದೆ ಅಂದ್ರೆ ನೀವು ಈ ಸಣ್ಣ ಉಪಾಯವನ್ನ ಮಾಡಿ. ಇದನ್ನ ನೀವು ಸರಿಯಾದ ಸಮಯದಲ್ಲಿ ಮಾಡಿದ್ರೆ ಹಣದ ಮಳೆಯಾಗುವುದು ಖಚಿತ. ಜೊತೆಗೆ ಹಣ ಬರುವ ಮಾರ್ಗಗಳು ತೆರೆದುಕೊಳ್ಳುತ್ತೆ. ಈ ಉಪಾಯವನ್ನ ನೀವು ಬುಧವಾರದಂದು ಮಾಡಬೇಕು. ಯಾವುದೇ ಬುಧವಾರದಂದು ಇದನ್ನ ಟ್ರೈ ಮಾಡಬಹುದು. ಅದಕ್ಕಾಗಿ ನೀವು ಮಾಡಬೇಕಾಗಿರುವುದು ಇಷ್ಟೇ. ಒಂದು ಗಾಜಿನ ಲೋಟದಲ್ಲಿ ಗಂಗಾಜಲ ಹಾಕಬೇಕು. ಗಂಗಾಜಲ ಮಾರ್ಕೆಟಲ್ಲಿ ಸುಲಭವಾಗಿ ಸಿಗೋ ಕಾಲವಿದು, ಹಾಗಾಗಿ ಅದರ ಬಗ್ಗೆ ಯೋಚನೆ ಬೇಡ. ಈಗ ಆ ಲೋಟಕ್ಕೆ ಒಂದು ಚಮಚ ಉಪ್ಪು ಹಾಕಿ. ಈ ಲೋಟವನ್ನ ಕೆಂಪು ಬಣ್ಣದ ಬಟ್ಟೆಯಿಂದ ಮುಚ್ಚಿ ಸಣ್ಣ ದಾರದಿಂದ ಕಟ್ಟಿ. ಈ ಗ್ಲಾಸನ್ನ ನೀವು ಯಾವ ರೂಮಲ್ಲಿ ಹೆಚ್ಚಾಗಿ ಇರ್ತೀರೋ ಆ ರೂಮಲ್ಲಿ ಯಾವುದೇ ಮೂಲೆಯಲ್ಲಿ ಇದನ್ನ ಇಡಿ.
ಹದಿನೈದು ದಿನಗಳಿಗೊಮ್ಮೆ ಆ ಲೋಟದ ನೀರನ್ನ ಬದಲಿಸಿ ಅದಕ್ಕೆ ಒಂದು ಚಮಚ ಉಪ್ಪು ಹಾಕಿ ಇಡಬೇಕು. ಯಾವುದೇ ವ್ಯಕ್ತಿ ಈ ಉಪಾಯವನ್ನ ಟ್ರೈ ಮಾಡ್ತಾನೋ ಅವರ ಜೀವನದಲ್ಲಿ ಎಲ್ಲಾ ಅಡೆತಡೆಗಳು ನಿವಾರಣೆಯಾಗಿ ಹಣ ಬರುವ ರಸ್ತೆಗಳು ತೆರೆದುಕೊಳ್ಳುತ್ತವೆ. ಇದನ್ನ ಮಾಡಿದ್ರೆ ನಿಮ್ಮ ಕೈಯಲ್ಲಿ ಹಣ ಹೇಗೆ ಬಂದು ಸೇರುತ್ತೆ ಅನ್ನೋದನ್ನ ನೀವೇ ನೋಡಬಹುದು. ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಮಂಗಳ ದೋಷ ಕಾಡ್ತಾ ಇದೆಯಾ ಅಥವಾ ಶನಿ ದೋಷ ಇದೆಯಾ? ಒಂದು ವೇಳೆ ಈ ದೋಷಗಳು ಇದ್ರೆ ನೀವು ಮಂಗಳವಾರ ಅಥವಾ ಶನಿವಾರ ಈ ಸಣ್ಣ ಉಪಾಯ ಮಾಡಿ ನೋಡಿ. ಇದರಿಂದ ಈ ಎಲ್ಲಾ ದೋಷಗಳು ನಿವಾರಣೆಯಾಗುತ್ತೆ. ಪ್ರತಿ ಮಂಗಳವಾರ ಅಥವಾ ಶನಿವಾರ ಒಂದು ತಟ್ಟೆಯಲ್ಲಿ ಮೊಸರು ತೆಗೆದುಕೊಂಡು ಅದಕ್ಕೆ ಚೂರೇ ಚೂರು ಕಪ್ಪು ಉಪ್ಪು ಬೆರೆಸಿ ಸೇವಿಸಿ. ಇದನ್ನ ಮಾಡಿದ್ರೆ ದೋಷ ನಿವಾರಣೆಯಾಗುತ್ತೆ, ಸಾಡೆ ಸಾತಿ ಶನಿ ದೋಷವೂ ನಿವಾರಣೆಯಾಗುತ್ತೆ. ನೀವು ಕೋಟ್ಯಾಧಿಪತಿಯಾಗಬೇಕು ಮತ್ತು ಮನೆ ಏಳಿಗೆ ಆಗ್ಬೇಕು ಅಂದ್ರೆ ಉಪ್ಪನ್ನ ಗಾಜಿನ ಬಾಟಲಿಯಲ್ಲಿ ತುಂಬಿಸಿಡಿ. ಈ ಉಪ್ಪಿಗೆ ನಾಲ್ಕು ಲವಂಗವನ್ನ ಹಾಕಿ ಮುಚ್ಚಿಡಿ. ಇದರಿಂದ ಹಣದ ಹೊಳೆ ಹರಿದು ಬರೋದಕ್ಕೆ ಆರಂಭವಾಗುತ್ತೆ. ಮನೆಯಲ್ಲಿ ಉನ್ನತಿ ಹೆಚ್ಚುತ್ತೆ. ಇದರಿಂದ ಮನೆಯಲ್ಲಿ ಯಾವತ್ತೂ ಹಣದ ಕೊರತೆ ಇರೋದೇ ಇಲ್ಲ. ಗಾಜಿನ ಬಾಟಲಿಯಲ್ಲಿ ಬರೀ ಉಪ್ಪು ತುಂಬಿಸಿ ಇಟ್ರೆ ಇದು ಮನೆಯಲ್ಲಿ ಇರೋ ನಕಾರಾತ್ಮಕ ಶಕ್ತಿ ಎಳೆದು ಬಿಡುತ್ತೆ. ಈ ಉಪ್ಪನ್ನ ಸೇವನೆ ಮಾಡೋರ ಮನಸ್ಸಿನಲ್ಲಿ ಸದಾ negative ಆಲೋಚನೆಗಳೇ ತುಂಬಿರುತ್ತೆ, ಆಗೋ ಕೆಲಸಗಳು ಆಗೋದಿಲ್ಲ. ಹಾಗಾಗಿ ಗಾಜಿನ ಡಬ್ಬಿಯಲ್ಲಿ ಉಪ್ಪು ತುಂಬಿಸಿದಾಗ ಅದರೊಳಗೆ ನಾಲ್ಕು ಲವಂಗ ಬಚ್ಚಿಟ್ರೆ ಉಪ್ಪು negative ಶಕ್ತಿ ಎಳೆದು ತನ್ನೊಳಗೆ ಇಟ್ಕೊಳ್ಳೋದಿಲ್ಲ. ಆ ಉಪ್ಪು ಅಡುಗೆಗೆ ಉಪಯೋಗಿಸೋದಕ್ಕೆ ಯೋಗ್ಯ ಆಗಿರುತ್ತೆ. ಯಾರು ಗಾಜಿನ ಡಬ್ಬಿಯಲ್ಲಿ ಉಪ್ಪಿನಲ್ಲಿ ಲವಂಗ ಬಚ್ಚಿಡ್ತಾರೋ ಮತ್ತು ಆ ಉಪ್ಪನ್ನ ಅಡುಗೆಗೆ ಬಳಸ್ತಾರೋ ಅವರು ಅತಿ ಶೀಘ್ರದಲ್ಲೇ ಅಪಾರ ಶ್ರೀಮಂತರಾಗ್ತಾರೆ ಅನ್ನುತ್ತವೆ ಶಾಸ್ತ್ರಗಳು.